ಟಿಕೆಟ್ ಸಿಗ್ತಾ ಇಲ್ಲ ನಮ್ ಸರ್.
ಟಿಕೆಟ್ ಸಿಗ್ತಾ ಇಲ್ಲ ಸರ್.
ಟಿಕೆಟ್ ಸಿಗ್ತಾ ಇಲ್ವಾ?
ಹಾ,
ಯಾಕೆ ಮುಂಚೆನೆ ಇದ್ ಮಾಡಿರ್ಲಿಲ್ವಾ?
ನಮ್ ಬುಕ್ ಮಾಡಕ್ ನಮ್ಮ ಹತ್ರ ಫೋನ್ ಇಲ್ಲ.
ಇಲ್ಲ ಸರ್, 5 ಗಂಟೆಗೆ ಬಂದೇವಿ, ಟಿಕೆಟ್ ಇಲ್ಲ, ಆನ್ಲೈನ್ ಬುಕಿಂಗ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ ಹಾ ಹಾ. ಇದು ನಿಮ್ಗೆ ಯಾಕೆ ಬುಕ್ ಮೈ ಶೋ ಬುಕ್ ಮಾಡ್ಕೊಳ್ಳೋದು ಗೊತ್ತಾಗಿಲ್ವಾ?
ಫೋನ್ ಇಲ್ಲ ಸರ್ ನಮ್ಮ ಹತ್ರ.
ನಮ್ಮಲ್ಲಿ ಫೋನ್ ದೊಡ್ಡ ಫೋನ್ ಇಲ್ಲ ಸರ್ ನಮ್ಮ ಹತ್ರ.
ಫೋನ್ ಇಲ್ವಾ?
ಹಾ,
ಇಲ್ಲ ಸರ್, ಗೊತ್ತಿಲ್ಲ ಬಿ ನಮಗೆ ಮಾಡಾಕು.
ನೀವು ಅಲ್ಲ, ಅಟ್ಲೀಸ್ಟ್ ಮುಂಚೆ ಯಾರು ಹೇಳಿಲ್ವಾ ಇದೆಲ್ಲ?
ಯಾರು ಹೇಳಿಲ್ಲ ಸರ್, ಇಲ್ಲಿ ಬಂದನೇ ಗೊತ್ತಾಗಿದ್ದು.
ಯಾರು ಇರ್ಲಿಲ್ಲ. ನಾವು ಮುಂಚೆ ತರಾನೇ ಬರ್ತಿದ್ವಲ್ವಾ, ಹಂಗೆ ಇರುತ್ತೆ ಅಂತ ಬಂದ್ವಿ, ಟಿಕೆಟ್ ಸಿಗುತ್ತೆ ಅಂತ.
ಈಗ ಮನೆಗೆ ವಾಪಸ್ ಹೋಗ್ಬೇಕಂದ್ರೆ ಆಂಧ್ರಳ್ಳಿ ಅಂತ ಬಂದದ್ದು ನಾವು.
ಇವಾಗ 10 ಗಂಟೆಗೆ ಶೋ ಇದೆ ಅಂತ, ದೂರ ಆಗುತ್ತೆ ಮನೆ ನಮ್ದು, ಆಂಧ್ರದಿಂದ ಬಂದಿರೋದಲ್ವಾ.
ಮೂರು ಲೇಡೀಸ್ ಜನನ ಇದ್ದೀವಿ.
ಗಂಟೆ ಅಂದ್ರೆ ಮುಗಿಯೋದು
ಹಾ
ಹಾ, 1 ಗಂಟೆ ಮುಗಿಯುತ್ತೆ, ಅದಕ್ಕೆ ಲೇಟ್ ಆಗುತ್ತೆ ಮನೆಗೆ ಹೋಗಕ್ಕೆ. ಹಾ, 1 ಗಂಟೆ ಆಗುತ್ತೆ.
ರಾತ್ರಿ 10 1 ಗಂಟೆ.
ದರ್ಶನ್ ಅವ್ರು ಬೇರೆ ನಮ್ ಫ್ಯಾನ್ಸ್ ಅಲ್ವಾ, ಅದಕ್ಕೆ ಬಂದಿದೀವಿ ನಾವು ನೋಡೋಣ ಅಂತ ಆಸೆದಿಂದ.
ಏನ್ ಇವತ್ತೇ ನೋಡ್ಲೇಬೇಕು ಅಂತ?
ಹಾ
ಹಾ, ಇವತ್ತಿನ ನೋಡ್ಬೇಕಂತ ಬಂದಿದೀವಿ ಸರ್.
ನಾಳೆ ಬರಕ್ಕಾಗಲ್ವಾ ಈಗ?
ಆಗಲ್ಲ ಸರ್.
ಆಗಲ್ಲ ಸರ್ ನಮ್ಗೆ.
ಹೌದಾ?
ಕೆಲ್ಸ ಬೇರೆ ಇರುತ್ತಾ, ಇವತ್ ನೋಡೋಣ ಅಂತ ಆಸೆದಿಂದ 5 ಗಂಟೆಗೆ ಬಂದ್ ಕೂತ್ಕೊಂಡಿದೀವಿ ನಾವು.
5 ಗಂಟೆ ಬಂದ್ ಕುಂತೀವಿ, ನೀಡಿಕಾಗಿ ಇದಾಗಿದೆ, ಇಷ್ಟೊತ್ತಾಯ್ತು.
ಇದು ನಿಮ್ಗೆ ಯಾರು ಹೇಳಿದ್ರು ಸಿನಿಮಾ ಚೆನ್ನಾಗಿದೆ ಅಂತ?
ನಮ್ ಫ್ಯಾಕ್ಟ್ರಿನಲ್ಲಿ ಹೇಳಿದ್ರು ಚೆನ್ನಾಗಿದೆ ಅಂತ.
ಇದ್ರು ನಮ್ ಫ್ಯಾಕ್ಟ್ರಿಯಾಗ ಹೇಳಿದ್ರು ಅಲ್ಲಿ. ಹಾ, ದರ್ಶನ್ ಅವ್ರು ಚೆನ್ನಾಗದ ಪಿಕ್ಚರು.
ಹಾ, ಮೂವಿ ಚೆನ್ನಾಗೈತೆ ಹೋಗಿ ಅಂತ ಬಂದ್ರು. ಅದಕ್ಕೆ ನೆಕ್ಸ್ಟ್ ಟೈಮ್ ಎಲ್ಲ ಹೋಗಿ ಬಂದಿದ್ವಲ್ವಾ, ಹಂಗೆ ಟಿಕೆಟ್ ಸಿಗುತ್ತೆ ಅಂತ ಬಂದ್ವಿ, ಸಿಗ್ಲೇ ಇಲ್ಲ ನಮ್ಗೆ.
ಅವ್ರು ಈ ತರ
ಹಾ, ಇಲ್ಲ ನೋಡಿ, ಅವ್ರು ಟಿಕೆಟ್ ಬುಕ್ ಫೋನ್ ಇದ್ದವರೆಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ತಾರೆ, ನಾವೇನ್ ನೋಡೋಣ ಅಂತ ನಮ್ಗೆ ಬೇಜಾರಾಗುತ್ತೆ ಮನ್ಸಿಗೆ. ನಮ್ ಬುಕಿಂಗ್ ಮಾಡೋಕ್ಕೂ ಬರಲ್ಲ, ಬೇಜಾರಾಗ್ತಾ ಇದೆ ಮನ್ಸಿಗೆ. ನಮ್ ಫ್ಯಾನ್ಸ್ ಹೀರೋ ಅಂತ ಬಂದ್ವಿ, ಸಿಗ್ಲೇ ಇಲ್ಲ.
5 ಗಂಟೆಗೆ ಬಂದ್ ಕಾಯ್ತಾ ಇದ್ದೀವಿ.